ಈ ಸೀರಿಯಲ್ಗಳ ಲೆಕ್ಕಾಚಾರ ಉಲ್ಟಾ ಪಲ್ಟಾ ಆಗಿರುತ್ತೆ. ಕೆಲವೊಮ್ಮೆ ಟಿ ಆರ್ ಪಿಯಲ್ಲಿ ಅಗ್ರಸ್ಥಾನದಲ್ಲಿದ್ದರೆ ಕೆಲವೊಮ್ಮೆ ತೀರ ಒಂದು ಕೆಳಮಟ್ಟದಲ್ಲಿರುತ್ತೆ. ಹಾಗಾಗಿ ಸೀರಿಯಲ್ನಲ್ಲಿ ಟಿ ಆರ್ ಪಿಗೋಸ್ಕರ ಏನಾದರೂ ಒಂದು ಟ್ರಿಕ್ಸ್ ಮಾಡೇ ಮಾಡ್ತಾರೆ. ಕೆಲವೊಮ್ಮೆ ಫಾರಿನ್ಗೆ ಹೋಗೋದಿರಲಿ ಅಥವಾ ಕೆಲವೊಂದು ಇನ್ನೂ ಹೆಚ್ಚಿನ ಒಂದು ಅತಿರೇಕ ತೋರಿಸುವುದಾಗಲಿ ಅಥವಾ ಏನಾದರೂ ಒಂದು ಟ್ವಿಸ್ಟ್ ಮೇಲೆ ಕೊಟ್ಟು ತಮ್ಮ ಸೀರಿಯಲ್ಗಳನ್ನು ಟಿ ಆರ್ ಪಿ ರೇಸ್ನಲ್ಲಿ ಮೊದಲು ಬರುವಂತೆ ನೋಡಿಕೊಳ್ತಾ ಇದ್ದಾರೆ. ಆಗ ಹಾಗಾದರೆ ಈಗ ಅದೇ ಒಂದು ಟಿ ಆರ್ ಪಿ ಒಂದು ಒಳ್ಳೆಯ ಟಿ ಆರ್ ಪಿ ಇರುವ ಧಾರಾವಾಹಿಯನ್ನು ಕಲರ್ಸ್ ಕನ್ನಡದಲ್ಲಿ ಮುಕ್ತಾಯ ಮಾಡಲಾಗ್ತಿದ್ರೆ, ಹಾಗಾದರೆ ಆ ಸೀರಿಯಲ್ ಯಾವುದು ಎನ್ನುವುದನ್ನು ಈ ವಿಡಿಯೋದ ಮೂಲಕ ತಿಳ್ಕೊಳ್ಳೋಣ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಕಿರುತೆರೆಯಲ್ಲಿ ಧಾರಾವಾಹಿಗಳ ಟಿ ಆರ್ ಪಿ ತುಂಬಾ ಮುಖ್ಯವಾಗುತ್ತೆ. ಇದರ ಆಧಾರದ ಮೇಲೆ ಧಾರಾವಾಹಿಯನ್ನು ಮುಂದುವರಿಸಬೇಕು ಅಥವಾ ಬೇಡವೋ ಎಂಬ ನಿರ್ಧಾರವನ್ನು ಮಾಡಲಾಗುತ್ತೆ. ಇನ್ನು ಕೆಲವೊಮ್ಮೆ ಉತ್ತಮ ಟಿ ಆರ್ ಪಿ ಹೊಂದಿರುವ ಧಾರಾವಾಹಿಯನ್ನು ಪೂರ್ಣಗೊಳಿಸಲಾಗುತ್ತೆ. ಈಗ ಕಲರ್ಸ್ನ ಟಾಪ್ ಒನ್ ಧಾರಾವಾಹಿ ಶೀಘ್ರವೇ ಕೊನೆ ಆಗಲಿದೆ ಎಂದು ಸುದ್ದಿಗಳು ಹರಿದಾಡುತ್ತಿವೆ. ಈ ಬಗ್ಗೆ ಧಾರಾವಾಹಿ ತಂಡದವರಾಗಲಿ ವಾಹಿನಿ ಕಡೆಯಿಂದಾಗಲಿ ಅಧಿಕೃತ ಮಾಹಿತಿ ಇನ್ನೂ ಹೊರಬಂದಿಲ್ಲ. ಈ ವಿಚಾರ ಗೊತ್ತಾದರೆ ಫ್ಯಾನ್ಸ್ಗೆ ಸ್ಪಷ್ಟನೆ ಸಿಕ್ಕಂತಾಗತ್ತೆ. ಹಾಗಾದರೆ ಕೊನೆಯಾಗುತ್ತಿರುವ ಧಾರಾವಾಹಿ ಯಾವುದು? ಲಕ್ಷ್ಮೀ ಬಾರಮ್ಮ ಆರಂಭದಲ್ಲಿ ಅಕ್ಕ ತಂಗಿ ಕಥೆಯನ್ನು ಒಟ್ಟಿಗೆ ತೆಗೆದುಕೊಂಡು ಹೋಗಲಾಗ್ತಿತ್ತು. ಆದರೆ ನಂತರ ಅಕ್ಕನ ಕತೆ ಬೇರೆ ಹಾಗೂ ತಂಗಿಯ ಕಥೆಯನ್ನು ಬೇರೆ ಮಾಡಲಾಯಿತು. ಈಗ ಏಳು ಗಂಟೆಗೆ ಭಾಗ್ಯನ ಕತೆ ಇರುವ ಭಾಗ್ಯಲಕ್ಷ್ಮಿ ಪ್ರಸಾರ ಕಂಡರೆ ಏಳು ಮೂವತ್ತಕ್ಕೆ ಲಕ್ಷ್ಮೀ ಬಾರಮ್ಮ ಪ್ರಸಾರ ಕಾಣ್ತಾ ಇದೆ. ಹಾಗಾದರೆ ಲಕ್ಷ್ಮೀ ಬಾರಮ್ಮ ಟಿ ಆರ್ ಪಿ ಕುಸಿದು ಹೋಗಿದೆಯಾ? ಖಂಡಿತವಾಗ್ಲೂ ಇಲ್ಲ. ಸದ್ಯ ಕಲರ್ಸ್ ವಾಹಿನಿಗಳನ್ನಷ್ಟೇ ನೋಡೋದಾದರೆ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯೇ ಟಾಪ್ನಲ್ಲಿದೆ. ಹನ್ನೊಂದೇ ವಾರದ ಟಿ ಆರ್ ಪಿ ಲೆಕ್ಕಾಚಾರದ ಪ್ರಕಾರ ಕಲರ್ಸ್ ಸೀರಿಯಲ್ಗಳ ಪೈಕಿ ಅತಿ ಹೆಚ್ಚು ಟಿ ಆರ್ ಪಿ ಸಿಕ್ಕಿರುವುದು ಲಕ್ಷ್ಮೀ ಬಾರಮ್ಮ ಧಾರಾವಾಹಿಗೆ. ಆ ಬಳಿಕ ನಿನಗಾಗಿ, ಭಾರ್ಗವಿ ಎಲ್ ಎಲ್ ಬಿ ಧಾರಾವಾಹಿಗಳು ಸಹ ಇದ್ದಾವೆ. ಹಾಗೆ ನೋಡೋದಾದರೆ ಭಾಗ್ಯಲಕ್ಷ್ಮಿ ಧಾರಾವಾಹಿಗೆ ಟಿ ಆರ್ ಪಿ ಕಡಿಮೆ ಇದೆ. ಈ ಧಾರಾವಾಹಿ ಕಲರ್ ಸೀರಿಯಲ್ಗಳ ಪೈಕಿ ನಾಲ್ಕನೇ ಸ್ಥಾನದಲ್ಲಿದೆ. ಆದಾಗ್ಯೂ ವಾಹಿನಿಯವರು ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯನ್ನೇ ಕೊನೆ ಮಾಡುವ ನಿರ್ಧಾರಕ್ಕೆ ಬಂದಿದ್ದು ಯಾಕೆ ಎಂಬ ಪ್ರಶ್ನೆ ಮೂಡಿದೆ. ಈ ಬಗ್ಗೆ ವಾಹಿನಿ ಕಡೆಯಿಂದ ಅಧಿಕೃತ ಮಾಹಿತಿ ಇನ್ನಷ್ಟೇ ಹೊರಬರಬೇಕಿದೆ. ಈ ವಿಡಿಯೋ ನಿಮಗಿಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ಸಿನಿ ಹಾಗೂ ಕಿರುತೆರೆ ಹಾಗೂ ಪ್ರಚಲಿತ ಸುದ್ದಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.